Hi friends, welcome to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವು ಇವತ್ತು ಬೆಂಗಳೂರಿಗೆ ಹೊರಟಿದ್ದೀವಿ. ಅಲ್ಲಿ ನನ್ನ ಅತ್ತಿಗೆ, ಮೈದ್ನ, ಅಣ್ಣ, ಅಕ್ಕ ಎಲ್ಲ ಇದ್ದಾರೆ. ಸೊ ಅವ್ರ ಮನೆಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಾವು ಮನೆ ಬಿಡ್ತಾನೆ ಒಂದು 5 o'clock ಆಗಿತ್ತು. ಸೊ ಚಿತ್ರದುರ್ಗ ರೂಟಲ್ಲಿ ಹೊರಟ್ವಿ ನಾವು. ಒಂದು 6:30 7 o'clock ಅನ್ನೋ ಹಾಗೆ ನಾವು ಚಿತ್ರದುರ್ಗದಲ್ಲಿದ್ವಿ. ಸೂರ್ಯ ಹುಟ್ಟುತ್ತಾ ಇದ್ದಿದ್ದು ವ್ಯೂಸ್ ತುಂಬಾ ಚೆನ್ನಾಗಿತ್ತು. ಸೊ ಬೆಳಿಗ್ಗೆ ಆಗಿದ್ದರಿಂದ ರೋಡ್ ಕೂಡ ತುಂಬ ಬೇಗ ಸಾಗ್ತಾ ಇತ್ತು. ನಾವು ಬೆಳಿಗ್ಗೆ ಹೊರಟು ಜರ್ನಿ ನಮ್ಗೆ ಅಷ್ಟು ಸುಸ್ತಾಗಲ್ಲ. ನಾವು ಯಾವಾಗಲೂ ತುಂಬ ಬೇಗನೆ ಹೊರಡ್ತೀವಿ, 4 ಗಂಟೆ 5 ಗಂಟೆ ಹಾಗೆ. ಸೊ ಟೈಮ್ ಬೇರೆ ಆಗಿತ್ತು, ಮಕ್ಕಳಿಗೆಲ್ಲ ಹಸಿವಾಗ್ತಿದೆ ಅಂತ ಹೇಳಿಬಿಟ್ಟು ಅಲ್ಲೇ ಚಿತ್ರದುರ್ಗದಲ್ಲಿರೋ ಉಪಾಧ್ಯಾಯ ವೆಜ್ಗೆ ತಿಂಡಿಗೆ ಹೋದ್ವಿ. ನಾನು ಚೌಚೌಬಾತ್ ತೊಗೊಂಡಿದ್ದೆ, ಇನ್ನು ಮಿಕ್ದವರೆಲ್ಲ ಇಡ್ಲಿ, ವಡೆ, ಮಸಾಲೆ ದೋಸೆ ತೊಗೊಂಡಿದ್ರು. ಚೆನ್ನಾಗಿತ್ತು ಮಾರ್ನಿಂಗು ಟಿಫನ್ನು. ನೀವೊಂದ್ಸರಿ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಸೊ ತಿಂಡಿದ್ದು ಮುಗಿಸಿ ಅಲ್ಲಿಂದ ಹೊರಟ್ವಿ ನಾವು. ನೋಡಿ, ಇದು ಕಾಣಿಸ್ತಾ ಇದೆಯಲ್ಲ, ಆ ಕಡೆ ಈ ಕಡೆ ತುಂಬ ಚೆನ್ನಾಗಿ ಹೂಗಳನ್ನ ಬೆಳೆಸಿದ್ರು. ಇದಕ್ಕೆ ನಾವು ಬಂಗ್ಲಿ ಹೂವು ಅಂತ ಹೇಳ್ತೀವಿ. ಆ ಕಡೆ ತುಂಬ ಚೆನ್ನಾಗಿ ಬೆಳೆದಿದ್ರಿಂದ, ಅದು ಬೇರೆ ಮಾರ್ನಿಂಗ್ ಆಗಿದ್ದರಿಂದ ನಮಗೆ ಡ್ರೈವ್ ಮಾಡೋಕ್ಕೊಂಥರ ಖುಷಿ ಆಗ್ತಾಯಿತ್ತು. ನಮ್ಮನ್ನು ಕರ್ಕೊಂಡೋಗೋದಕ್ಕಂತ ನಮ್ಮ ಅತ್ತಿಗೆ ಗಂಡ ಬಂದಿದ್ದರು, ಅವ್ರ ಜೊತೆ ಅವರ ಅಮ್ಮನೂ ಹೊರಟಿದ್ರು. ಅಂತೂ ಬೆಂಗಳೂರು ಬಂದು ತಲುಪಿದ್ವಿ. ಬರ್ತಾ ಒಂದು 11 ಗಂಟೆ ಆಗಿತ್ತು. ಆ್ಯಂಡ್ ಫಸ್ಟ್ ಟೈಮ್ ನಾನು ನಮ್ಮ ಅತ್ತಿಗೆ ಮನೆಗೆ ಬರ್ತಾಯಿರೋದು. ಈಗ ಅವರು ಸ್ವಂತ ಮನೆ ತೊಗೊಂಡಿದ್ದಾರೆ. ಹಂಗೆ ಈ ಮನೆಗೆ ನಾನು ಫಸ್ಟ್ ಟೈಮ್ ಬರ್ತಾಯಿರೋದು. ನೋಡಿ, ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ನಮ್ಮಕ್ಕ ಹಲಸಿನ ಹಣ್ಣು ತೊಗೊಂಡು ಬಂದಿದ್ದರು. ಸೊ ಅದನ್ನೆಲ್ಲ ಕಟ್ ಮಾಡಿ ತಿಂದ್ವಿ. ತುಂಬ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಇಷ್ಟು ಜನ ಎಲ್ಲ ಸೇರಿಕೊಂಡಿದ್ವಿ ನಾವು. ಆಮೇಲೆ ನನ್ನ ಮೈದ್ನ ನಮಗೆ ಸರ್ಪ್ರೈಸಾಗಿ ವುಮನ್ಸ್ ಡೇಗೆ ಅಂತ ಹೇಳ್ಬಿಟ್ಟು ಕೇಕ್ ತೊಗೊಂಡು ಬಂದಿದ್ದರು. ನಮಗೆ ಗೊತ್ತೇ ಇಲ್ಲ, ಅವ್ರು ಸಂಜೆ ಡ್ಯೂಟಿ ಮುಗಿಸಿ ಬರ್ತಾ ಬರ್ತಾ ತೊಗೊಂಡು ಬಂದಿದ್ದರು. ಸೊ ಎಲ್ಲರೂ ಸೇರಿ ಕಟ್ ಮಾಡಿದ್ವಿ, ಎಲ್ಲ ಲೇಡೀಸು ಸೇರಿ ಕಟ್ ಮಾಡಿದ್ವಿ. ಖುಷಿ ಆಯಿತು ನಮಗೆ ಈ ಸೆಲೆಬ್ರೇಷನ್. ನಾವೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಆಮೇಲೆಲ್ಲ ಊಟ ಮುಗಿಸಿ ಸುಮ್ಮನೆ ಹಾಗೆ ಮಾತಾಡ್ತಾ ಎಲ್ಲ ಅಪರೂಪಕ್ಕೆ ಸೇರ್ಕೊಂಡಿದ್ವಿ ಎಲ್ಲ, ಮಾತಾಡ್ತಾ ವಾಕ್ ಕೂಡ ಹೋಗಿ ಬಂದ್ವಿ. ಸೊ ಮಲ್ಕೊಂಡು ಬೆಳಿಗ್ಗೆ ಬೇಗ ಎದ್ದು ಚಿತ್ರಾನ್ನ ಮಾಡಿದರು, ಅದಕ್ಕೆ ತಿಂದ್ಬಿಟ್ಟು ಶಾಪಿಂಗ್ ಹೊರಟ್ವಿ. ಪೋತಿಸಿಗೆ ಹೋಗಿದ್ವಿ ಶಾಪಿಂಗಿಗೆ. ಶಾಪಿಂಗ್ ಯಾಕೆ ಹೊರಟಿದ್ದೀವಿ ಅಂತ ನೀವು ಅನ್ಕೋತಾ ಇರ್ಬೋದು. ಮೇ 1ನೇ ತಾರೀಕು ನನ್ನ ತಮ್ಮನ ಮದುವೆ ಇದೆ. ಸೊ ಅದಕ್ಕೋಸ್ಕರ ಸೀರೆ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಇಲ್ಲೇ ತೊಗೋಬೇಕು ಅಂತ ಏನು ಐಡಿಯಾ ಇರಲಿಲ್ಲ ನಮಗೆ. ನೋಡ್ಕೊಂಡು ಒಂದು ಸತಿ ನೋಡೋಣ, ನಮಗಿಷ್ಟ ಆದರೆ ನಮಗೆ ಅದ್ರ ಪ್ರೈಸ್ ಓಕೆ ಆದರೆ ತೊಗೊಳ್ಳೋಣ, ಇಲ್ಲಾಂದರೆ ಬೇರೆ ಎಲ್ಲಾದರೂ ನೋಡೋಣ ಅಂತ ಹೇಳಿಬಿಟ್ಟು ಫಸ್ಟು ಪೋತೀಸ್ಗೆ ಹೋದ್ವಿ. ಇಲ್ಲೇನಾದ್ರು ಇಷ್ಟ ಆಗಿಲ್ಲ ಅಂದರೆ ಚಿಕ್ಕಪೇಟೆ ಇಲ್ಲ ಬೇರೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಎಂಟ್ರೆನ್ಸು ತುಂಬ ಚೆನ್ನಾಗಿತ್ತು. ನೀವೇನಾದರೂ ಬೆಂಗಳೂರು ಬಂದರೆ ಅಥವಾ ಬೆಂಗಳೂರಲ್ಲೇ ಇರೋದಾದರೆ ಪೋತೀಸ್ಗೆ ಒಂದು ಸತಿ ಭೇಟಿ ನೀಡಿ. ಪೋತೀಸ್ ಅಂದ ತಕ್ಷಣ ನಿಮ್ಮ ಮೈಂಡಲ್ಲಿ ತುಂಬ ರಿಚ್ ಜನ ಮಾತ್ರ ಶಾಪಿಂಗ್ ಮಾಡೋದು, ಸೊ ಅಲ್ಲಿ ಸೀರೆ ರೇಟೆಲ್ಲ ಜಾಸ್ತಿ ಇರತ್ತೆ ಅಂತ ನಿಮ್ಮ ಮೈಂಡಲ್ಲಿ ಏನಾದರೂ ಇದ್ದರೆ ಖಂಡಿತ ಇಲ್ಲ. ಇಲ್ಲಿ ಒಂದು 500 400ಇಂದನೇ ಸ್ಟಾರ್ಟ್ ಆಗುತ್ತೆ ಸೀರೆಗಳು. ಅಪ್ ಟು ಅದು ಲಾಸ್ಟ್ ಎಂಡಿಂಗ್ ಎಷ್ಟಿದೆ ಅಂತ ನಂಗೆ ಗೊತ್ತಿಲ್ಲ, ಲಕ್ಷ ತನಕನೂ ಇರ್ಬೋದೇನೋ, ಎಂಡಿಂಗ್ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಎಲ್ಲ ವೆರೈಟೀಸು ಸೀರೆಗಳು ಸಿಗತ್ತೆ, ಎಲ್ಲರೂ ಕೂಡ ಇಲ್ಲಿ ಶಾಪಿಂಗ್ ಮಾಡ್ಬೋದು. ನಾವು ಸೀರೆಗಳನ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗ್ ತೊಗೊಂಡಿಲ್ಲ ನಾವು, ಸುಮ್ಮನೆ ಎಲ್ಲ ಕಡೆ ನೋಡಿಕೊಂಡು ಒಂದು ಐಡಿಯಾ ಸಿಗತ್ತೆ ಅಲ್ಲ ನಮಗೆ, ಯಾವ ಥರ ಸೀರೆ ತೊಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಎಲ್ಲ ಕಡೆ ಸುಮ್ಮನೆ ಓಡಾಡಿದ್ವಿ ನಾವು, ಎಲ್ಲ ಥರದ ಸೀರೆಗಳನ್ನು ನೋಡಿದ್ವಿ. ನೋಡ್ತಾ ನೋಡ್ತಾ ಇಷ್ಟ ಆಗಿದ್ದನ್ನು ಕೆಲವೊಂದೊಂದನ್ನು ಅಲ್ಲಲ್ಲೇ ಸೈಡಿಗೆ ಎತ್ತಿಟ್ಕೋತಾ ಇದ್ವಿ. ಸೊ ಅಲ್ಲೊಬ್ಬರು ಸಿಕ್ಕಿದ್ರು ನಮಗೆ ಒಂದು ಕೌಂಟ್ರಲ್ಲಿ ಒಂದು ಲೇಡಿ, ಅವ್ರು ತುಂಬ ಚೆನ್ನಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡೋರು. ಆಮೇಲೆ ನಾವು ಯಾವ ಪ್ರೈಸಿಂದು ಸ್ಯಾರಿ ಬೇಕು ಅಂತ ಹೇಳ್ತಿದ್ವೋ ಆ ಥರದನ್ನು ತೋರಿಸೋರು ನಮಗೆ. ಕೆಲವೊಂದೊಂದನ್ನು ಓಪನ್ ಮಾಡಿ ನೋಡಬೇಕು ಅಂದರೂ ಕೂಡ ಓಪನ್ ಮಾಡಿ ತೋರಿಸೋರು. ಸೊ ಅಲ್ಲಿರೋ ಎಲ್ಲ ಸ್ಟಾಫು ಅಷ್ಟೇ ಚೆನ್ನಾಗಿ ನಮ್ಮ ಜೊತೆ ಮಾತಾಡ್ತಾರೆ. ಸೊ ನಮಗೇನೇ ಡೌಟ್ಸ್ ಇದ್ದರೂ ಚೆನ್ನಾಗಿ ಕ್ಲಿಯರ್ ಮಾಡ್ತಾರೆ. ನಿಮಗೆ ಅಲ್ಲಿ ಪ್ರೈಸ್ದು ಬೋರ್ಡ್ ಕಾಣಿಸ್ತಾ ಇರ್ಬೋದು, 1350ಗೆ ಬೈ ಒನ್ ಗೆಟ್ ಒನ್, 1000ಗೆ ಬೈ ಒನ್ ಗೆಟ್ ಒನ್ ಆ ಥರ ಕೂಡ ಇದೆ. ಎಷ್ಟು ಕಡಿಮೆ ಸೀರೆ ಇದೆಯೋ ಅಷ್ಟೇ ಕಾಸ್ಟ್ಲಿ ಸೀರೆಗಳು ಇದ್ದಾವೆ. ಸೊ ಯಾವುದು ತೊಗೋಬೇಕು ಅನ್ನೋದು ನಮ್ಮ ಚಾಯ್ಸು. ಈಗ ಪೋತೀಸ್ ಅಂದ ತಕ್ಷಣ ನಮಗೆ ತುಂಬ ಸ್ಟ್ಯಾಂಡರ್ಡ್ ಅಂಗಡಿ, ತುಂಬ ರೇಟ್ ಜಾಸ್ತಿ ಇರತ್ತೆ ಅಂತ ಹೇಳಿ ಆ ಥರ ಏನಿಲ್ಲ, ಕ್ವಾಲಿಟಿ ಹೇಗಿರುತ್ತೋ ರೇಟ್ ಹಾಗೇ ಇರುತ್ತೆ. ಸೊ ನಾವೆಲ್ಲ ಹುಡುಕಿ ಹುಡುಕಿ ಕೆಲವೊಂದೊಂದು ಇಷ್ಟ ಆಗಿರೋದನ್ನೆಲ್ಲ ಎತ್ತಿಟ್ಕೊಂಡ್ವಿ. ಫಸ್ಟ್ ಫ್ಲೋರಲ್ಲಿ ನಾವೀಗ ನಿಮ್ಗೆ ತೋರಿಸ್ತಾ ಇರೋದು ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ನಾರ್ಮಲ್ ಸ್ಯಾರಿಗಳಿದ್ದಾವೆ. ಇದು ಬಂದುಬಿಟ್ಟು ಸೆಕೆಂಡ್ನೇ ಫ್ಲೋರು. ಸ್ಟಾರ್ಟಿಂಗಲ್ಲಿ ಈ ಥರ ಎಲ್ಲ ಗೊಂಬೆಗಳಿಗೆ ಹಾಕಿದ್ದಾರೆ ಬಿಟ್ಟರೆ ಇಲ್ಲಿರೋದು ರೇಷ್ಮೆ ಸೀರೆ ಸೆಕ್ಷನ್ಸು. ಬೇರೆ ಸೀರೆಗಳು ಇದ್ದಾವೆ, ಬಟ್ ರೇಷ್ಮೆ ಸೀರೆ ಸೆಕೆಂಡ್ ಫ್ಲೋರಲ್ಲಿ ಸಿಗತ್ತೆ. ಸ್ಟಾರ್ಟಿಂಗು 5,000ದಿಂದ ಸ್ಟಾರ್ಟಿಂಗು, ಅದಕ್ಕೂ ಕಡಿಮೆದು ಸಿಗತ್ತೆ. ಬಟ್ 5,000 ನೋಡಿ, 5,000 and above, 3,000 and above ಅಂತ ಅಲ್ಲಿ ಹಾಕಿರ್ತಾರೆ ಬೋರ್ಡು. ಸೊ ನಮಗೆ ಯಾವ ಕೌಂಟ್ರ್ ಬೇಕೋ ನಾವು ಆ ಕೌಂಟ್ರಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನಾವು ಸೆಲೆಕ್ಟ್ ಮಾಡಿದ್ವಿ. ಇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದರು. ನಾವು ಎಷ್ಟು ಸೀರೆಗಳನ್ನ ಕೇಳಿದ್ರು ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದರು. ಇಲ್ಲಿ ನಾನು ನನಗೆ ಸೀರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಎಲ್ಲನೂ ಇಷ್ಟ ಆಯಿತು, ಒಂದಕ್ಕಿಂತ ಒಂದು ಚೆಂದ ಕಾಣಿಸ್ತಾ ಇತ್ತು. ಯಾವ್ದು ತೊಗೊಂಡ್ರು ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು. ಜನ ಕೂಡ ಸ್ವಲ್ಪ ರಶ್ ಇರೋದ್ರಿಂದ ನನಗೆ ಹತ್ತಿರದಿಂದ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ಇದು ಥರ್ಡ್ ಫ್ಲೋರ್ ಟಾಪ್ ಸೆಕ್ಷನ್ಸ್ ಇದೆ. ಇದು ಟಾಪ್ಗಳು ಕೂಡ ಚೆನ್ನಾಗಿರೋ ಟಾಪ್ಗಳಿದ್ದಾವೆ, ಕ್ವಾಲಿಟಿ. ಅದೇ ನಮಗೆ ಅಬೌ 400ರಿಂದ ಸ್ಟಾರ್ಟ್, ಇಲ್ಲಿ ಸ್ಟಾರ್ಟಿಂಗೆ 400ರಿಂದ ಸ್ಟಾರ್ಟು. ಸೊ ಆಮೇಲೆ ನಮ್ಮ ಅತ್ತಿಗೆರಿಗೆಲ್ಲ ಸೀರೆ ತೆಗೆಯೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಬಂದ್ವಿ. ಇಲ್ಲಿ ಈ ಸೆಕ್ಷನಲ್ಲಿ 1500 ಎಬೋ ಆ ಥರ ಸೀರೆಗಳಿತ್ತು. ಇದರಲ್ಲಿ ಕೂಡ ನಾವು 3 ಸೀರೆನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೊ ನಮ್ಮ ಮನೆಯವ್ರಿಗೊಂದನೇ ನೋಡಿ, ಇದು ತುಂಬ ಚೆನ್ನಾಗಿತ್ತು. ಅದೇ ಹೇಳಿದ್ನಲ್ಲ, ಎಲ್ಲ ಸೀರೆಗಳು ತುಂಬ ಚೆನ್ನಾಗಿತ್ತು. ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅದೇ ಕನ್ಫ್ಯೂಷನ್ ಇತ್ತು. ತೊಗೊಂಡ್ವಿ. ತುಂಬ ಸಾಫ್ಟ್, ಅಂದರೆ ಪೋತೀಸಲ್ಲಿ ಸ್ವಲ್ಪ ರಫ್ ಸೀರೆಗಳು ಜಾಸ್ತಿ, ಸಾಫ್ಟ್ ಸೀರೆಗಳು ಬೇಕು ಅಂದರೂ ಸಿಗತ್ತೆ, ಆದರೆ ತುಂಬ ಹುಡುಕಬೇಕು. ಕಾಟನ್ ಸ್ಯಾರಿಗಳು ಪ್ರತಿಯೊಂದು ಸ್ಯಾರಿಗಳು ಸಿಗುತ್ತೆ. ಅಂದರೆ ಬೇರೆ ಎಲ್ಲೂ ಅಂಗಡಿಗೆ ಹೋಗೋದೇ ಬೇಡ, ನಾವು ಸ್ಯಾರಿ ಪೇಟಿಕೋಟಿಂದ ಹಿಡಿದು ಪ್ರತಿಯೊಂದು ಕೂಡ ಇಲ್ಲಿ ಸಿಗತ್ತೆ. ನೋಡಿ, ಈ ಸೀರೆ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿತ್ತು. ನಾನು ಇದನ್ನು ಸೆಲೆಕ್ಟ್ ಕೂಡ ಮಾಡಿದ್ದೆ. ಮಾಡಿ ನೆಕ್ಸ್ಟ್ ಫ್ಲೋರಿಗೆ ಹೋದಾಗ ಅಲ್ಲೊಂದು ಸ್ಯಾರಿ ಇಷ್ಟ ಆಯಿತು. ಸೊ ಈ ಸೀರೆನ ಕ್ಯಾನ್ಸಲ್ ಮಾಡಿದೆ. ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು 3 ಸೀರೆಗಳನ್ನ ತೊಗೊಂಡು ಹಾಗೆ ಎಲ್ಲ ಎತ್ತಿಟ್ಟು ಎತ್ತಿಟ್ಟು ಹೋಗ್ತಾಯಿದ್ವಿ. ಆಮೇಲೆ ಲಾಸ್ಟಿಗೆ ನಮಗೆ ಯಾವ್ಯಾವುದು ಇಷ್ಟ ಆಯಿತು ಸೊ ಅದನ್ನೆಲ್ಲ ಬಿಲ್ ಮಾಡಿಸ್ಕೊಂಡು ಬಂದೆ. ಈ ಸ್ಯಾರಿ ನೋಡಿ, ಆ್ಯಕ್ಚುಲಿ ಇದು ವಿಡಿಯೋದಲ್ಲಿ ಈ ಕಲರ್ ಕಾಣಿಸ್ತಾ ಇದೆ. ಇದು ಬಂದುಬಿಟ್ಟು light pink colour, baby pink ಅಂತ ಹೇಳ್ತೀವಲ್ಲ ಅದು, ಆ ಕಲರು. ಎಲ್ಲದನ್ನು ಓಪನ್ ಮಾಡಿ ಮಾಡಿ ತೋರಿಸಿದ್ರು. ನಾವಿದು ನನ್ನ ತಮ್ಮನ ಮದುವೆ ಆಗೋ ಹುಡುಗಿಗೋಸ್ಕರ ನೋಡ್ತಾ ಇದ್ವಿ. ಫಸ್ಟ್ ಈ ಸೀರೆ ನಮಗಿಷ್ಟ ಆಗಿತ್ತು, ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ನೋಡಿ, ಎಲ್ಲದನ್ನು ಓಪನ್ ಮಾಡಿ ಮಾಡಿ ತೋರಿಸ್ತಾ ಇದ್ದಾರೆ. ಇದು ಬಂದುಬಿಟ್ಟು 1000 ರುಪೀಸ್ಗೆ 2 sarees, buy one get one 1000 rupee. ಇದು ಕೂಡ ಚೆನ್ನಾಗಿದ್ದಾವೆ. ಅದೇ ಹೇಳಿದ್ನಲ್ಲ ನಿಮಗೆ ಮುಂಚೆನೇ, ರೇಟ್ ಹೇಗಿರುತ್ತೆ ಕ್ವಾಲಿಟಿ ಹಾಗಿರುತ್ತೆ. ಸೊ ಕಡಿಮೆದು ಕೂಡ ಸಿಗತ್ತೆ. ಪೋತೀಸಲ್ಲಿ ಎಲ್ಲ ಥರ ವೆರೈಟೀಸ್ ಸ್ಯಾರಿಗಳು ಕೂಡ ಸಿಗತ್ತೆ. ನೀವು ಒಂದು ಸತಿ ಬಂದು ನೋಡಿ, ನಾನು ಹೇಳೋದಕ್ಕಿಂತ ನೀವು ಬಂದು ನೋಡಿದ್ರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ. ಸೊ ಹಂಗೆ ಮತ್ತೆ 8 ಫ್ಲೋರ್ ಇದೆ ಅದಾಯಿತಾ. ನಾವು ಏನೇನಿದೆ ಅಂತೇಳಿ ಎಲ್ಲ ಫ್ಲೋರ್ಗೂ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹಂಗೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ವಿ. ಯಾವ್ಯಾವ ಫ್ಲೋರಲ್ಲಿ ಏನೇನು ಇಷ್ಟ ಆಗುತ್ತೋ ಅದನ್ನು ಅಲ್ಲಲ್ಲೇ ಎತ್ತಿಟ್ಟು ಬಿಲ್ ಮಾಡಿಸ್ಕೊಂಡು ಬರ್ತಾಯಿದ್ವಿ. ಸೊ ಇಲ್ಲಿ ಮನೆ ಇಂಟೀರಿಯಲ್ ಡಿಸೈನ್ಸಿಂದ ಹಿಡಿದು ಪ್ರತಿಯೊಂದು ನಮ್ಗೆ ಏನೇನು ಬೇಕು ಎಲ್ಲ ಇದೆ. ಅಡುಗೆ ಮನೆಗೆ ಅಥವಾ ಇಡೀ ಮನೆಗೆ ಏನೇನು ಬೇಕೋ ಅದೆಲ್ಲ ಕೂಡ ಈ ಫ್ಲೋರ್ನಲ್ಲಿದೆ. ಸೊ ನಮಗೆ ಸೀರೆ ತೊಗೊಳ್ಳೋದಕ್ಕೆ ಕೂಪನ್ ಕೂಡ ಕೊಟ್ಟಿದ್ದರು. 245 ಏನೋ ಆಗಿತ್ತು ಆ ಕೂಪನ್ನು. ಅದಕ್ಕೆ ನಾವು ಇಲ್ಲೇನಾದರೂ ತೊಗೋಬೋದು, ಈ ಸೆಕ್ಷನಲ್ಲಿ ಏನಾದರೂ ತೊಗೋಬೋದು ನಾವು. ಅದಕ್ಕೆ ಬೇಕಾದರೆ ದುಡ್ಡು ಸೇರಿಸಿ ನಾವೇನಾದರೂ ಜಾಸ್ತಿ ತೊಗೋಬೋದು, ಇಲ್ಲ 245ಗೆ ಏನು ಬರುತ್ತೋ ಅದನ್ನು ತೊಗೋಬೋದು. ಸೊ ಅದನ್ನು ತೊಗೊಳ್ಳೋಣ ಅಂತ ಹೇಳ್ಕೊಂಡು ಈ ಫ್ಲೋರಿಗೆ ಬಂದ್ವಿ. ತೊಗೊಂಡೆ ನಾನು ಒಂದು 4-5 ಬೌಲು, ಮಗುಗೆ ನೀರು ಕುಡಿಯೋ ಬಾಟಲು, ಅಷ್ಟೇ ಅಷ್ಟನ್ನೇ ತೊಗೊಂಡ್ವಿ. ಅಲ್ಲಿ 245 ಮಾಡಿದ್ವಿ. ಮಾಡಿ ಅಲ್ಲಿದ್ದು ಬಿಲ್ ಮಾಡಿಸ್ಕೊಂಡು ಬಂದೆ. ಆ್ಯಂಡ್ ನಮ್ಮ ಅತ್ತಿಗೆಯವರು ಹೊಸ ಮನೆ ತೊಗೊಂಡಿರೋದ್ರಿಂದ ಏನಾದರೂ ಆ ಮನೆಗೆ ತುಂಬ ಐಟಮ್ಸ್ ಬೇಕಾಗತ್ತಲ್ಲ, ಸೊ ಒಂದು ಐಡಿಯಾ ಸಿಗತ್ತೆ ಅಂತ ಹೇಳ್ಬಿಟ್ಟು ಇಡೀ ಫ್ಲೋರ್ನು ಕೂಡ ನಾವು ಓಡಾಡಿದ್ವಿ. ಎಲ್ಲ ಕೂಡ ನಮಗೆ ಆ ತಗೊಳಕ್ಕಾಗುವಂಥ ಪ್ರೈಸಲ್ಲೇ ಇತ್ತು. ಪೋತೀಸ್ ಅಂದ ತಕ್ಷಣ ನಾನು ಅದೇ ಹೇಳಿದ್ನಲ್ಲ ಸೀರೆ ವಿಷಯದಲ್ಲಿ, ಆ ಥರನೇ ಇದು ಕೂಡ. ಪೋತೀಸ್ ಅಂದ ತಕ್ಷಣ ಎಲ್ಲ ಜಾಸ್ತಿ ರೇಟೇನು ಇರಲಿಲ್ಲ. ಸೊ ನಾವು ತೊಗೋಬೇಕಾಗಿರೋ ರೇಟಲ್ಲೇ, ತೊಗೊಳಕ್ಕಾಗುವಂಥ ರೇಟಲ್ಲೇ ಕೂಡ ಇತ್ತು.
ಇದು ಬಾಕ್ಸ್ ನೋಡಿ, ತುಂಬ ಕಡಿಮೆ ರೇಟಿಗೆ ಇತ್ತು. ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ, 122 ಸೆಟ್ಟಿಗೆ 100 ರುಪಿ, 200 ರುಪಿ ಆ ಥರ ಸೆಟ್ ಕೂಡ ಇತ್ತು. ನಾನು ಇದೇ ಬೌಲು ತೊಗೊಂಡೆ ಅಂತ ಹೇಳಿದ್ದು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಪಿಂಕ್ ಕಲರ್ ಬೌಲು, ಅದನ್ನೇ ತೊಗೊಂಡಿದ್ದು. ಆ ಕಡೆ ಚಪ್ಪಲಿ ಸೆಕ್ಷನ್ಸು. ಸೊ ನಾನು ಅಲ್ಲಿ ವೀಡಿಯೋ ಮಾಡೋಕ್ಕೆ ಹೋಗೋ ಅಷ್ಟೊತ್ತಿಗೆ ಅವ್ರು ಸ್ಲಿಪ್ಪರ್ ತೊಗೊಂಡಾಗಿತ್ತು. ನೆಕ್ಸ್ಟು ಬಾಕ್ಸ್ಗಳೆಲ್ಲ ನೋಡ್ತಾಯಿದ್ರು ಇವರೇ ನಮ್ಮತ್ತಿಗೆ. ಸೊ ಮನೆಗೆ ಇವರಿಗೆ ಹೊಸದಾಗಿ ಎಲ್ಲ ಐಟಮ್ಸ್ನ ಜೋಡಿಸ್ಕೋಬೇಕಲ್ಲ, ಹಾಗಾಗಿ ಅವರೆಲ್ಲ ತುಂಬ ಡೀಪಾಗಿ ನೋಡ್ತಾಯಿದ್ರು, ಯಾವ್ದು ಯಾವ್ದು ಎಷ್ಟೆಷ್ಟು ಪ್ರೈಸ್ ಇದೆ ಅಂತೇಳಿ. ಈಗ ನೋಡ್ಕೊಂಡು ಹೋದರೆ ನಮಗೆ ಬೇಕಾದಾಗ ನಾವು ಏನೇನು ತೊಗೋಬೇಕು ಅನ್ನೋದೊಂದು ಐಡಿಯಾ ಸಿಗತ್ತಲ್ಲ, ಅದಕ್ಕೋಸ್ಕರ. ಸೊ ನೋಡಿ, ಶೋ ಪೀಸಸ್ ತುಂಬ ಚೆನ್ನಾಗಿದ್ವು ಇಲ್ಲಿ. ಸೊ ರೇಟೆಲ್ಲ ಕಾಸ್ಟ್ಲಿ ಅನಿಸುತ್ತೆ. ನಾವು ಜಸ್ಟ್ ನೋಡ್ಕೊತ ಹೋಗಿದ್ದು ನೋಡ್ರೆ ಪ್ರೈಸೆಲ್ಲ ನೋಡಿಲ್ಲ. ಕಾಸ್ಟ್ಲಿ ಏನಿಲ್ಲ, I think ನಮಗೆ ತೊಗೊಳಕ್ಕಾಗುವಂಥ ಪ್ರೈಸಲ್ಲೇ ಇದೆ ಅಂದ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಕೊಂಡು ಆ್ಯಕ್ಚುಲಿ ನೋಡ್ತಾ ಇದ್ದರೆ ಅಲ್ಲಿಂದ ಮನೆಗೆ ವಾಪಸ್ ಬರೋದಕ್ಕೇ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಜೋಡಿ ದೀಪ, ಕಾಮಾಕ್ಷಿ ದೀಪ, ದೀಪದ ಕಂಬ, ಆಮೇಲೆ ಕೆಲವೊಂದೊಂದು ಲಕ್ಷ್ಮೀ ವಿಗ್ರಹ, ಗಣೇಶನ ವಿಗ್ರಹ, ಚಿಕ್ಕ ಚಿಕ್ಕದು, ಹಿತ್ತಾಳೆದು, ಆ್ಯಂಟಿಕ್ ಪೀಸು ಎಲ್ಲ ಕೂಡ, ಎಲ್ಲ ಥರದ್ದು ಕೂಡ ಇದೆ. ಅದೇ ಹೇಳಿದ್ನಲ್ಲ, ನೀವು ಪೋತೀಸ್ಗೆ ಹೋದರೆ ಸೊ ಬಟ್ಟೆ ತೊಗೊಳಕ್ಕೆ ಒಂದು ಅಂಗಡಿ, ಬೇರೆ ಪಾತ್ರೆಗಳನ್ನ ತೊಗೊಳಕ್ಕೆ ಒಂದು ಅಂಗಡಿ, ಗ್ರೋಸರೀಸ್ ತೊಗೊಳಕ್ಕೆ ಒಂದು ಅಂಗಡಿ, ಗಿಫ್ಟ್ ತೊಗೊಳಕ್ಕೆ ಒಂದು ಅಂಗಡಿ ಅಂತ ಓಡಾಡೋದು ಅವಶ್ಯಕತೆಯೇ ಇರಲ್ಲ. ಎಲ್ಲ ಕೂಡ ನಿಮ್ಗೆ ಇಲ್ಲೇ ಸಿಗತ್ತೆ. ಒಂದೊಂದು ಒಂದೊಂದು ಫ್ಲೋರಲ್ಲಿ ಒಂದೊಂದು ಕ್ಯಾಟಗರೀಸ್ನ ಇಟ್ಟಿರ್ತಾರೆ. ಸೊ ಲಾಸ್ಟ್ 8th ಫ್ಲೋರಲ್ಲಿ ಸೂಪರ್ ಮಾರ್ಕೆಟ್ ಇರೋದಂತೆ. ಸೊ ನಾವು ಅಲ್ಲಿಗೆ ಹೋಗಲಿಲ್ಲ, ಈ ಫ್ಲೋರೇ ಲಾಸ್ಟ್ ಮಾಡಿದ್ವಿ. ಇಷ್ಟೊತ್ತಿಗಾಗಲೇ ಸಂಜೆ 6-7 ಗಂಟೆ ಆಗೋಗಿತ್ತು. ಮತ್ತು ಮಕ್ಕಳು ಎಲ್ಲ ಇದ್ದರು, ತುಂಬ ಹಠ ಮಾಡ್ತಾಯಿದ್ರು ಅಂತೇಳಿ ಇದೊಂದು ಫ್ಲೋರ್ ನೋಡಿಕೊಂಡು ನಾವು ವಾಪಸ್ ಬಂದ್ವಿ. ಇಷ್ಟವೆಲ್ಲ ನೋಡ್ತಿದ್ದಾರೆ, ಅದಕ್ಕೆ ಮನೆಗೆ ತೊಗೊಳಕ್ಕಾಗತ್ತೆ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದಾರೆ. ನಾನಿಲ್ಲೇ ಪಾಪುಗೆ ನೀರು ಕುಡಿಯೋ ಬಾಟಲ್ ಕೂಡ ತೊಗೊಂಡೆ ಒಂದು, I think 70 rupees ಅಂತ ಅನಿಸತ್ತೆ, ತೊಗೊಂಡೆ. ತರಕಾರಿಗಳನ್ನ ಹಾಕಿಡುವಂಥ ಟ್ರೇ ಎಲ್ಲನೂ ಇದೆ, ಏನಿಲ್ಲ ಅಂತ ಹೇಳ್ಬಿಡಿ. ಇದು ಎಲ್ಲ ರೀತಿ ಪಾತ್ರೆಗಳು ಕೂಡ ಇಲ್ಲಿ ಇತ್ತು. ಆಮೇಲೆ ಇದು ಮರದಲ್ಲಿ ಕೀ ಬಂಚುಗಳನ್ನ ನೇತಾಕೋದಕ್ಕೋಸ್ಕರ ಮಾಡಿಟ್ಟಿದ್ರು. ಇದಂತೂ ತುಂಬ ಕ್ಯೂಟಾಗಿತ್ತು, ನೋಡೋದಕ್ಕೆ ತುಂಬ ಚೆನ್ನಾಗಿ ಕೂಡ ಇತ್ತು. ಸೊ ನೀವು ಹೋಗಿ ನೋಡಿ, ಇಷ್ಟ ಆದರೆ ತಗೊಳ್ಳಿ. ಇದೆಲ್ಲ ಪಾತ್ರೆ ಸೆಟ್ಗಳು. ಕೆಲವೊಂದೊಂದು ಪಾತ್ರೆಗಳಿಗೆ ಆಫರ್ ಕೂಡ ಇತ್ತು ಇಲ್ಲಿ. ಸೊ ಇದು ಸ್ಲಿಪ್ಪರ್ ಸೆಕ್ಷನ್ನು. ಇಲ್ಲೆಲ್ಲ ಕಡೆನೂ ಕರ್ಕೊಂಡು ಹೋಗಿದ್ದು, ಎಲ್ಲೆಲ್ಲಿ ಏನೇನಿದೆ ಅಂತ ತೋರಿಸಿದ್ದು, ಇದೆಲ್ಲ ಕೂಡ ನಮ್ಮ ಅಣ್ಣ. ಅಣ್ಣ ಅಂತಂದರೆ ಅತ್ತಿಗೆ ಗಂಡ. So thank you so much ಅಣ್ಣ, ತುಂಬ ಸಹಾಯ ಮಾಡಿದ್ರು ಅವ್ರು ನಮಗೆ.
ಇಷ್ಟೆಲ್ಲ ಇಲ್ಲಿ ಪೋತೀಸಲ್ಲಿದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ನಾವು ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ, ಬಟ್ ಸ್ಯಾರಿ ಸೆಕ್ಷನ್ಗಷ್ಟೇ ಹೋಗಿ ಸ್ಯಾರಿ ತೊಗೊಂಡು ಹೋಗಿದ್ವಿ. ಈ ಸತಿ ಎಲ್ಲ ಕಡೆ ಓಡಾಡೋಣ, ಏನೇನಿದೆ ಅಂತ ಗೊತ್ತಾಗತ್ತೆ ನಮಗೆ ಅಂತ ಹೇಳಿಬಿಟ್ಟು ಎಲ್ಲ ಕಡೆ ಓಡಾಡಿದ್ವಿ. ತುಂಬ ಇಷ್ಟ ಆಯಿತು ನಮಗೆ ಶಾಪಿಂಗಿಗೆ. ಅದು ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಮಾಡೋದಕ್ಕೆ ಇದು ಬೆಸ್ಟ್ ಪ್ಲೇಸು. ಒಳಗಡೆ ಕೂಡ ಈಗ ಸೆಕೆ ಟೈಮಲ್ಲ, ಹೊರಗಡೆ ಓಡಾಡೋದಕ್ಕೆ ತುಂಬ ಕಷ್ಟ ಆಗ್ಬೋದು. ಒಳಗಡೆ ಕೂಡ AC ಇರೋದ್ರಿಂದ ನಮಗೊಂದು ಬಿಸಿಲಿದೆ ಅಂತ ಹೇಳಿ ನಮಗೆ ಅಷ್ಟು ಅನಿಸಲ್ಲ. ಸೊ ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಮಾಡೋದಕ್ಕೆ ಇದು ಬೆಸ್ಟು. ಸೊ ಎಲ್ಲ ಮುಗೀತು, ಕೊನೆಗೆ ಬಿಲ್ಲಿಂಗ್ ಹೋದ್ವಿ. ಬಿಲ್ಲಿಂಗ್ ಕೂಡ ಎಷ್ಟೇ ರಶ್ ಇರಲಿ ನಮಗೆ ತುಂಬ ಬೇಗ ಬಿಲ್ ಮಾಡಿಕೊಡ್ತಾರೆ. ಸ್ಯಾರಿ ಬ್ಯಾಗ್ಸು, ಸ್ಯಾರಿ ಬಾಕ್ಸಸ್ಸು ಎಲ್ಲ ಇಲ್ಲೇ ಕೊಡ್ತಾರೆ. ಸೊ ಎಲ್ಲ ತೊಗೊಂಡು ಅಲ್ಲಿ ಮುಗಿಸಿ ಇನ್ವಿಟೇಷನ್ ಮಾಡಿಸೋಣ ಅಂತ ಹೋದ್ವಿ. ಇನ್ವಿಟೇಷನ್ಗೆ ನಾವು ಚಿಕ್ಕಪೇಟೆಯಲ್ಲಿರೋ ಅಂಥ ಒಂದು ಶಾಪ್ಗೆ ಹೋಗಿದ್ವಿ. ಇನ್ವಿಟೇಷನ್ ಸೆಲೆಕ್ಟ್ ಮಾಡಿದ್ವಿ ನಾವಲ್ಲಿ. ತುಂಬ ರಶ್ ಇತ್ತು, ಸೊ ಹಂಗಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಇದು ಬಂದು ಪ್ರಿಂಟಿಂಗು ಅಂಗಡಿ ಇದು. ಸೊ ಇಲ್ಲಿ ಪ್ರಿಂಟ್ ಮಾಡಿಸಿದ್ವಿ ನಾವು. ಇಲ್ಲಿ ರಶ್ ಇತ್ತು, ಆದರೂ ಪರವಾಗಿಲ್ಲ, ಮಗು ಇದೆ ಅನ್ನೋದಕ್ಕೋಸ್ಕರ ನಮಗೆ ಬೇಗ ಮಾಡಿಕೊಟ್ರು ಪ್ರಿಂಟಿಂಗು. ಸೊ ಒಂದು 2 ಸತಿ ಟೈಪ್ ಮಾಡಿ ಕೊಡ್ತಾರೆ ನಮಗೆ. ನಾವೇನಾದರೂ ಕರೆಕ್ಷನ್ ಇದ್ದರೆ ಅಲ್ಲಿ ಹೇಳ್ಬೋದು. ಕರೆಕ್ಷನ್ ಇಲ್ಲ ಅಂತಂದರೆ ಓಕೆ ಮಾಡಿ ಬಂದರೆ ವಿತಿನ್ 1 ಅವರಲ್ಲಿ ಕೊಡ್ತಾಯಿದ್ರು ಯಾವಾಗಲೂ. ಬಟ್ ಇವತ್ತೇ ನಾಳೆ ಕೊಡ್ತೀವಿ ಅಂತ ಹೇಳಿದರು. ಸೊ ಮನೆಗೆ ಬಂದ್ವಿ. ಬನ್ನಿ ಈಗ ಏನೇನು ತಂದಿದ್ದೀನಿ ಅಂತೇಳಿ ತೋರಿಸ್ತೀನಿ. ಇದು ನೋಡಿ, 100 ರುಪಿಗೆ ಒಂದು ಶರ್ಟು ನನ್ನ ಮಗನಿಗೆ. ಸೊ ಇದು ಕೂಡ 300 ರುಪಿ ಶರ್ಟು. 4 ಶರ್ಟ್ ತೊಗೊಂಡಿದ್ದಾರೆ ನನ್ನ ಹಸ್ಬೆಂಡು. ಅದಾದಮೇಲೆ ನಾನು 2 ಟಾಪ್ ತೊಗೊಂಡಿದ್ದೆ 350 ರುಪೀಸ್ಗೆ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ರಶ್ ಇರೋದ್ರಿಂದ ನನಗೆ ಸೆಲೆಕ್ಷನ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದ್ರೆ ಇಲ್ಲ ಅಂತಂದರೆ ಇನ್ನೂ ಜಾಸ್ತಿ ಟಾಪ್ಗಳನ್ನೇ ತೊಗೊಳ್ತಾ ಇದ್ದೆ. ಇದು ಮದುಮಗಂಗೆ ಮುಹೂರ್ತದ ಡ್ರೆಸ್ಸು. ಸೊ ಇದು ವೆಂಕಟೇಶ್ವರ ಸಿಲ್ಕಲ್ಲಿ ತೊಗೊಂಡಿದ್ದು ನಾವು. ಅದು ಆ ಡ್ರೆಸ್ ತೊಗೊಂಡಿದ್ದಕ್ಕೆ ಈ ಹರಿವಾಣ ನಮಗೆ ಗಿಫ್ಟ್ ಕೊಟ್ಟಿದ್ದರು. ಸೊ ಅದು ಇವತ್ತಿಂದನೇ ಸ್ಟಾರ್ಟ್ ಆಗಿದ್ದಂತೆ. ಸೊ ಇದೊಂದು ಇರಲಿ, ಮದುವೆ ಮನೇಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅರ್ಶಿನ ಕುಂಕುಮದ್ದು ಒಂದು ಪ್ಲೇಟ್ ತೊಗೊಬಂದೆ. ಇದು ಕೂಡ 300 ರುಪೀಸ್ ಶರ್ಟು. ನನ್ನ ತಮ್ಮನ ಟೇಸ್ಟ್ ನಂಗೆ ಅಷ್ಟು ಗೊತ್ತಿಲ್ಲ, ಸೊ ಇರಲಿ ಇಷ್ಟಪಡ್ತಾನೇನೋ ಅಂತ 3 ಶರ್ಟ್ ತೊಗೊಂಡೆ ನಾನು. ನೆಕ್ಸ್ಟ್ ಇದು ನನ್ನ ಸ್ಯಾರಿ, ನಂಗೆ ತುಂಬ ಇಷ್ಟ ಆಯಿತು, ತೊಗೊಂಡ್ವಿ. ಇದು ಮದುಮಗಳಿಗೆ ಸೆಕೆಂಡ್ ಸ್ಯಾರಿ ಅಂತ ತೊಗೊಂಡ್ವಿ. ಇದು ಬಂದುಬಿಟ್ಟು ಅವಳದು ಫಸ್ಟ್ ಸ್ಯಾರಿ, ಟಿಶ್ಯೂ ಸ್ಯಾರಿ. ಇದೇ ಬೇಕು ಅಂತೇಳಿ ಇಷ್ಟಪಟ್ಟು ತೊಗೊಂಡಿದ್ದಾಳೆ. ಹೇಗೆ ಕಾಣಿಸ್ತಾಳೆ ಅಂತ ನಿಮಗೆ ಮದುವೆ ಮನೆ ದಿನ ತೋರಿಸ್ತೀನಿ. ಇದು ನಮ್ಮ ಅತ್ತಿಗೆಗೆ ಅಂತ ಸೆಲೆಕ್ಟ್ ಮಾಡಿರೋ ಸೀರೆ.
ಇದು ನನ್ನ ತಂಗಿ, ನನ್ನ ಮೈದ್ನನ ಹೆಂಡತಿ ಸೆಲೆಕ್ಟ್ ಮಾಡಿರೋ ಸೀರೆ ಅದು, ಅವಳಿಗಂತಾನೆ. ನೋಡಿ, ಎಲ್ಲನೂ ಪೋತೀಸಲ್ಲೇ ತೊಗೊಂಡ್ವಿ ನಾವು. ಇದು ಪೋತೀಸ್ ಬ್ಯಾಗು. ಸೀರೆ ತಂದು ತೊಗೊಂಡಾದ್ಮೇಲೆ ಇದು ಕೂಡ ಬೇರೆ ಯೂಸಿಗೆ ಕೂಡ ಆಗತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ದೆ. ಇದೆಲ್ಲ ಕೊಡೋರಿಗಂತ ತೊಗೊಂಡಿದ್ದ ಸೀರೆಗಳು ಎಲ್ಲನೂ ತುಂಬ ಚೆನ್ನಾಗಿದ್ದಾವೆ, ತುಂಬ ಇಷ್ಟ ಆಯಿತು ನಮಗೆ. ಆಮೇಲೆ ಮನೇಲಿರೋರಿಗೆ ಕೂಡ ಇಷ್ಟ ಆಯಿತು, ಚೆನ್ನಾಗಿರೋ ಸೀರೆಗಳನ್ನ ತೊಗೊಂಡು ಬಂದಿದ್ದೀರಿ ಅಂತ ಹೇಳಿದರು. ಸೊ ಈಗ ಇಲ್ಲಿಂದ ಊರಿಗೆ ತೊಗೊಂಡೋಗ್ಬೇಕಲ್ಲ, ಸೊ ಎಲ್ಲದನ್ನು ಎಲ್ಲರೂ ಒಂದೊಂದು ಸತಿ ನೋಡಿಬಿಟ್ಟು ಬ್ಯಾಗಿಗೆ ಹಾಕಿ ಪ್ಯಾಕ್ ಮಾಡೋಣ ಅಂತ ಹೇಳಿಬಿಟ್ಟು ಪ್ಯಾಕ್ ಮಾಡ್ತಾಯಿದ್ದೆ ನಾನು. ಜಾಸ್ತಿ ಸೀರೆಗಳನ್ನ ತೊಗೊಂಡಿಲ್ಲ ನಾವು, ಸ್ವಲ್ಪ ಸೀರೆಗಳನ್ನೇ ತೊಗೊಂಡೆ. ಇನ್ನೊಂದು ಸ್ವಲ್ಪ ಊರಲ್ಲಿ ತೆಗೆದಿಟ್ಟು ಬಂದಿದ್ದೀನಿ. ಊರಲ್ಲಿ ಒಂದು ಆ ಶಾಪ್ಗೆ ಹೋಗಿದ್ವಿ ನಾವು, ಸುಮ್ಮನೆ ನೋಡೋಣ ಅಂತ ಹೋಗಿದ್ವಿ. ಬಟ್ ಕೆಲವೊಂದೊಂದು ಸ್ಯಾರಿಗಳು ಇಷ್ಟ ಆಯಿತು, ಹಾಗಾಗಿ ಅಲ್ಲೂ ಸ್ವಲ್ಪ ಸೆಲೆಕ್ಷನ್ ಮಾಡಿ ಇಟ್ಟು ಬಂದಿದ್ದೀನಿ. ಈಗ ಮತ್ತೆ ಇಲ್ಲಿ ಬೆಂಗಳೂರಿಂದ ರಿಟರ್ನ್ ಊರಿಗೆ ಹೋದ್ಮೇಲೆ ಅದನ್ನೆಲ್ಲ ತೊಗೋಬೇಕು. ಅಲ್ಲಿ ಕೂಡ ನಾನು ನಿಮಗೆ ತೋರಿಸ್ತೀನಿ ಏನೇನು ತೊಗೊಂಡೆ ಅಂತ ಹೇಳಿಬಿಟ್ಟು. ಅದು ಕೂಡ ಶಾಪ್ ತುಂಬ ಚಿಕ್ಕದೇ, ಬಟ್ ತುಂಬ ಒಳ್ಳೊಳ್ಳೆ ಸ್ಯಾರಿಗಳು ಇಟ್ಟಿದ್ದರು. ಮೇಡಮ್ ನೀವೆಲ್ಲೂ ಹೋಗಬೇಡಿ, ನಿಮಗೆ ಮದುವೆ ಸ್ಯಾರಿಗಳು ನಿಮ್ಗೆ ಯಾವ ಥರದ್ದು ಬೇಕು ನಾನು ಇಲ್ಲಿಗೆ ತರಿಸ್ಕೊಡ್ತೀನಿ ಅಂತ ಹೇಳ್ತಿದ್ರು. ಸೊ ನಾನು ಕೂಡ ಅಲ್ಲೇ ತೊಗೊಳ್ಳೋಣ ಅಂತಲೇ ಅಂದ್ಕೊಂಡಿದ್ದೆ. ಸುಮ್ಮನೆ ಪೋತೀಸ್ಗೆ ಹೋದ್ವಲ್ಲ, ಇಷ್ಟ ಆಯಿತು, ಸೊ ಇಲ್ಲೇ ಶಾಪಿಂಗ್ ಮಾಡೋಣ ಅಂತ ಇಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಅಲ್ಲಿ ಸ್ವಲ್ಪ ತೊಗೋಬೇಕು. ಸೊ ರೇಷ್ಮೆ ಸ್ಯಾರಿಗಳಿಗೆಲ್ಲ ಬಾಕ್ಸ್ ಕೊಟ್ಟಿದ್ದರು, ಬೇರೆ ಸ್ಯಾರಿಗಳಿಗೆಲ್ಲ ಬರೀ ಬ್ಯಾಗ್ ಕೊಟ್ಟಿದ್ದರು, ಸೀರೆ ಬ್ಯಾಗು. ಸೊ ಎಲ್ಲದನ್ನು ಬ್ಯಾಗಿಗೆ ತುಂಬ್ತಾಯಿದ್ದೀನಿ. ಹೆಂಗೆ ತೊಗೊಂಡೋಗೋದಂತ ಗೊತ್ತಿಲ್ಲ, ಸಖತ್ ವೆಯ್ಟ್ ಇದೆ, ಮಕ್ಕಳು ಬೇರೆ ಇದ್ದಾರಲ್ಲ, ಸೊ ತೊಗೊಂಡೋಗೋದು ಕಷ್ಟ ಆಗ್ಬೋದು ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡ್ ಇವತ್ತೇ ಊರಿಗೆ ಹೊರಟಿದ್ರು. ಸೊ ಅವರು ತೊಗೊಂಡು ಹೋಗ್ತಾರೆ ಅಂತ ಹೇಳಿಬಿಟ್ಟು ಬ್ಯಾಗಿಗೆಲ್ಲ ತುಂಬಿದೆ. ಆಮೇಲೆ ಇದು ನಮ್ಮ ಅತ್ತಿಗೆ ತೊಗೊಂಡಿದ್ದ ಸೀರೆಗಳನ್ನ ಸ್ವಲ್ಪ ಓಪನ್ ಮಾಡಿ ನೋಡೋಣ ಹೇಗೆ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು ನಾವೀಗ ನಾನು ತೊಗೊಂಡಿದ್ದ ಸೀರೆ ಓಪನ್ ಮಾಡಿಲ್ಲ, ಯಾಕೆಂದರೆ ಓಪನ್ ಮಾಡಿದ್ರೆ ಮತ್ತೆ ಊರಿಗೆ ಅದು ಅದೇ ಫೋಲ್ಡಿಂಗ್ ಬರೋದು ಸ್ವಲ್ಪ ಕಷ್ಟ, ಅದಕ್ಕೆ ನಾನು ಓಪನ್ ಮಾಡಿಲ್ಲ. ಇದು ಇಲ್ಲಿ ಅತ್ತಿಗೆ ತೊಗೊಂಡಿದ್ದ ಸೀರೆಗಳನ್ನ ಮತ್ತು ನಮ್ಮ ಅಕ್ಕ ಅಂದರೆ ನಮ್ಮ ಮಾವನ ಅಕ್ಕನ ಮಗಳು ಅವ್ರು ತೊಗೊಂಡಿದ್ದ ಸೀರೆಗಳನ್ನೆಲ್ಲ ಓಪನ್ ಮಾಡಿದ್ವಿ. ಸೊ ನನ್ನ ಮೈದ್ನ ಅದು ಫೋಲ್ಡಿಂಗ್ ಹೇಗಿದೆ ಹಾಗೆ ನಾನು ಫೋಲ್ಡಿಂಗ್ ಮಾಡ್ತೀನಿ ಅಂತ ಟ್ರೈ ಮಾಡ್ತಾಯಿದ್ರು. ಒಂದು ಸೀರೆ ಬಂತು, ಇನ್ನೊಂದು ಸೀರೆ ಫೋಲ್ಡಿಂಗ್ ಬರಲಿಲ್ಲ. ನೋಡಿ, ಇಷ್ಟು ಐಟಮ್ಗಳನ್ನ ತೊಗೊಂಡಿದ್ದೀವಿ. ಅದೇ ವೆಂಕಟೇಶ್ವರದಲ್ಲಿ ಆಫರ್ ಇದೆ ಅಂತ ಹೇಳಿದ್ನಲ್ಲ, ನೀವು ಎಷ್ಟು ಬಿಲ್ ಮಾಡ್ತೀರಾ ಅನ್ನೋದ್ರ ಮೇಲೆ ಅವರು ಗಿಫ್ಟ್ ಕೊಡ್ತಾರೆ. ಸೊ ನಂದು ಮೈದ್ನನ ಭಾವ ಕೂಡ ಅವ್ರದ್ದು ಕೂಡ ಮದುವೆ ಇರೋದ್ರಿಂದ ಅವ್ರು ತುಂಬ ಶಾಪಿಂಗ್ ಮಾಡಿದರು. ಅವ್ರಿಗೆ ಬೇಷನ್ನು ಹರಿವಾಣ ಎಲ್ಲ ಕೊಟ್ಟಿದ್ದಾರೆ. ಸೊ ನಾನು ಬರೀ ಒಂದು 3000 ಮದುವೆ ಸೆಟ್, ಮದುಮಗನ ಸೆಟ್ ತೊಗೊಂಡಿದ್ದರಿಂದ ನನಗಿದೊಂದು ಹರಿವಾಣ ಕೊಟ್ಟಿದ್ದಾರೆ ಅಷ್ಟೇ. ಅವ್ರಿಗೆ ದೊಡ್ಡ ದೊಡ್ಡ ಬೇಷನ್ಸ್ ಎಲ್ಲ ಕೊಟ್ಟಿದ್ರು. ಅಂದರೆ ಬಿಲ್ ಜಾಸ್ತಿ ಆದಂಗೂ ಗಿಫ್ಟ್ಗಳು ಜಾಸ್ತಿ ಕೊಡ್ತಾರೆ. ಸೊ ವೆಂಕಟೇಶ್ವರ ಸಿಲ್ಕು ಕೂಡ ಹೋಗಿ ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಅನ್ನೋಕ್ಕಿಂತ ನಂಬರ್ 1 ಕ್ವಾಲಿಟಿ. ಅದೆಲ್ಲ ಆದಮೇಲೆ ಎಲ್ಲ ಫ್ಯಾಮಿಲಿಯವರು ಸೇರಿಕೊಂಡು ಕೆಳಗಡೆ ಕೂತ್ಕೊಂಡು ಊಟ ಮಾಡಿದ್ವಿ. ಇದು ಆ್ಯಕ್ಚುಲಿ ಏನಾಗಿತ್ತು ಅಂದರೆ ನಾನೇ ವೀಡಿಯೋ ಮಾಡ್ತಾಯಿದ್ದೆ, ಇದು ಕ್ಯಾಮ್ರದ ಹಿಂದೆ ಏನೋ ಒಂದು ಬಿಲ್ ಇಟ್ಕೊಂಡಿದ್ದೆ, ಆ ಬಿಲ್ ಅಡ್ಡ ಬಂದಿದೆ ಕ್ಯಾಮ್ರಾಕ್ಕೆ, ನಂಗೆ ಗೊತ್ತೇ ಆಗಲಿಲ್ಲ.
ನಾನೇ ಕಾಣಿಸ್ತಾ ಇಲ್ಲ. ಕೊನೆಗೆಲ್ಲರೂ ಆಚೆ ಕೂತ್ಕೊಂಡು 12 ಗಂಟೆ ತನಕ ಮಾತಾಡಿ ಮಲ್ಕೊಂಡ್ವಿ. ಸೊ ಈ ಥರ ನನ್ನ ದಿನ ಎಂಡ್ ಆಯಿತು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.